ಐದು ತಿಂಗಳ ಹಿಂದೆ ನನ್ನ ತಮ್ಮ ಬಸವಕಿರಣ್ ಬಿರಾದರ್ ಭಾರತ ಸೇನೆ ಸೇವೆಯಲ್ಲಿ ಸೇರಿಕೊಂಡಿದ್ದಾನೆ. ಅವನು ಭಾರತ ಸೇನೆ ಸೇವೆಯಲ್ಲಿ ಸೇರಿಕೊಂಡಿದ್ದ ನಂತರ ಮೊದಲನೆಯ ರಕ್ಷಾಬಂಧನ ಇದಾಗಿದೆ. ಪ್ರತಿ ವರ್ಷವೂ ಮೊದಲ ರಕ್ಷಾಬಂಧನವನ್ನು ಸಂಭ್ರಮ ಸಡಗರದಿಂದ ನನ್ನ ತಮ್ಮಂದಿರ ಜೊತೆ ಆಚರಿಸುತ್ತಿದ್ದೆ. ಆದರೆ ಅವರು ಭಾರ ಅವನು ಭಾರ ಬಸವಕಿರಣ್ ಬಿರಾದರ್ ನನ್ನ ತಮ್ಮ ಭಾರತೀಯ ಸೇ ಸೇನೆ ಸೇವೆಯಲ್ಲಿ ಸೇರಿಕೊಂಡ ನಂತರ ಮೊದಲನೇ ರಕ್ಷಾಬಂಧನ ಇದಾಗಿದೆ. ಅವನು ಭಾರತೀಯ ಸೇ ಸೇನೆ ಸೇವೆಯಲ್ಲಿ ನಿರತನಾಗಿದ್ದಾನೆ. ಇಂದು ಕೂಡ ಅವನು ನಿರತರಾಗಿ ಕೆಲಸ ಕಾರ್ಯನಿರ್ವಹಿಸುತ್ತಿದ್ದಾನೆ. ಆದ ಕಾರಣ ನಾನು ನನ್ನ ತಮ್ಮನಿಗೆ ಭಾರತ ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಸಿ ರಾಷ್ಟ್ರಧ್ವಜಕ್ಕೆ Rakhi ಕಟ್ಟಿ ನನ್ನ ತಮ್ಮನಿಗೆ Rakhi ಕಟ್ಟಿದೆನೆಂದು ಹಬ್ಬವನ್ನು ಆಚರಿಸುತ್ತಿದ್ದೇನೆ. ನನ್ನ ತಮ್ಮನಿಗೆ ಮತ್ತು ಭಾರತ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಎಲ್ಲ ನನ್ನ ಸಹೋದರರಿಗೆ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಐದು ತಿಂಗಳ ಹಿಂದೆ ನನ್ನ ತಮ್ಮ ಬಸವಕಿರಣ್ ಬಿರಾದರ್ ಭಾರತ ಸೇನೆ ಸೇವೆಯಲ್ಲಿ ಸೇರಿಕೊಂಡಿದ್ದಾನೆ. ಅವನು ಭಾರತ ಸೇನೆ ಸೇವೆಯಲ್ಲಿ ಸೇರಿಕೊಂಡಿದ್ದ ನಂತರ ಮೊದಲನೆಯ ರಕ್ಷಾಬಂಧನ ಇದಾಗಿದೆ. ಪ್ರತಿ ವರ್ಷವೂ ಮೊದಲ ರಕ್ಷಾಬಂಧನವನ್ನು ಸಂಭ್ರಮ ಸಡಗರದಿಂದ ನನ್ನ ತಮ್ಮಂದಿರ ಜೊತೆ ಆಚರಿಸುತ್ತಿದ್ದೆ. ಆದರೆ ಅವರು ಭಾರ ಅವನು ಭಾರ ಬಸವಕಿರಣ್ ಬಿರಾದರ್ ನನ್ನ ತಮ್ಮ ಭಾರತೀಯ ಸೇ ಸೇನೆ ಸೇವೆಯಲ್ಲಿ ಸೇರಿಕೊಂಡ ನಂತರ ಮೊದಲನೇ ರಕ್ಷಾಬಂಧನ ಇದಾಗಿದೆ. ಅವನು ಭಾರತೀಯ ಸೇ ಸೇನೆ ಸೇವೆಯಲ್ಲಿ ನಿರತನಾಗಿದ್ದಾನೆ. ಇಂದು ಕೂಡ ಅವನು ನಿರತರಾಗಿ ಕೆಲಸ ಕಾರ್ಯನಿರ್ವಹಿಸುತ್ತಿದ್ದಾನೆ. ಆದ ಕಾರಣ ನಾನು ನನ್ನ ತಮ್ಮನಿಗೆ ಭಾರತ ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಸಿ ರಾಷ್ಟ್ರಧ್ವಜಕ್ಕೆ Rakhi ಕಟ್ಟಿ ನನ್ನ ತಮ್ಮನಿಗೆ Rakhi ಕಟ್ಟಿದೆನೆಂದು ಹಬ್ಬವನ್ನು ಆಚರಿಸುತ್ತಿದ್ದೇನೆ. ನನ್ನ ತಮ್ಮನಿಗೆ ಮತ್ತು ಭಾರತ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಎಲ್ಲ ನನ್ನ ಸಹೋದರರಿಗೆ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು.